ಗೊತ್ತಿಲ್ಲೇನೋ ನಿಂಗೆ, ರಿವೀಲೇ ಮಾಡಿಲ್ಲ ಕಣ ನಾವು.
ನಿಂಗೆ ಗೊತ್ತಿಲ್ಲ ಅಲ್ವಾ?
ಏನು
ಅದೇ ಇನ್ನೂ ಗೊತ್ತಾಗಿದ್ದು ಗೆಸ್ಸೇ ಮಾಡಿಲ್ವಲ್ಲ ನೀನು.
ಗೊತ್ತಾಗಿಲ್ವಾ
ಆಗೈತೆ ಅಂದ್ರೆ
ವಿಟಮಿನ್ಸ್ ಮಿನರಲ್ಸ್ ಎಲ್ಲ ಬೇಡವಾ?
ನಿಜನಾ?
ನಿಜ.
ನಾವು ಇವಾಗ ಶಿವಕುಮಾರ್ ಮನೆ ರೀಚ್ ಆಗಿದ್ವಿ. ಇದೇ welcome.
ನಿನ್ ಸ್ಟೈಲ್ ಮಾಡ ಮಾಮೂಲಿ.
ನಾನೇ ಎಲ್ಲೆಲ್ಲು ನಾನೇ ಎಲ್ಲೆಲ್ಲು ಏನೋ ಮಕ್ಕಳ ಮೇಲೆ ಬಂದ್ಬಿಡ್ತಾರೆ ಕಣೆ.
ಪ್ಲೀಸ್ ಪ್ಲೀಸ್ ಆಗ್ಬೇಕು ನಾನು ಅಂತ.
ಮಾಡಿದ್ರೆ ನಾವೀಗ ಚಾಮುಂಡಿ ಬೆಟ್ಟದಲ್ಲಿದ್ದೀವಿ.
ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ,
Hi guys,
Welcome back to Saga Stories.
welcome back to Saga Stories. Your Anjan is welcoming.
Anjan Diaries ಅವರು ಸಾಗಾ ಸ್ಟೋರೀಸ್ನ welcome ಮಾಡ್ತಾ ಇದ್ದಾರೆ.
ಏ ಒಂದು ಲೋಕ್ ಒಂದು ಕ್ಲಾರಿಫೈ ಮಾಡಬೇಕು. ಇವರು ಎಲ್ಲ ನನ್ನ ಉದಯ್ ಅಂತಾರೆ, ಬಟ್ ನನ್ನ ಚಾನಲ್ ನೇಮು ಅಂಜನ್ ಡೈರೀಸ್ ಅಂತ.
ಅಂಜನ್ ಡೈರೀಸ್ ಅಂತ ಎಷ್ಟೊಂದು ಜನ ಅಂಜ ಉದಯ್ ಚಾನಲ್ ಹೆಸರೇನು ಅಂತ ಕೇಳ್ತೀರಿ, ಅಂಜನ್ ಡೈರೀಸ್.
ಹಾಂ, Search Anjan diaries.
so ನಾ ಇವತ್ತು ನಾನು ರೆಡಿ ಆಗಿಬಿಟ್ಟಿದ್ದೀನಿ ಗೈಸ್. ಇದು ಇವತ್ತಿನ ನನ್ನ ಅಟೈರ್ ಔಟ್ಫಿಟ್. ಈ ನನ್ನ ಮಗ ಇನ್ನೂ ಸ್ನಾನನೇ ಮಾಡಿಲ್ಲ ಗೈಸ್,
ಏ ಯಜಮಾನ ಒಬ್ಬನೇ ಒಬ್ಬನೇ ಯಜಮಾನ ಸಿಕ್ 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 ಸ್ನಾನ ಮಾಡ್ಕೊಳ್ತೀನಿ.
ಇನ್ನೂ ಸ್ನಾನ ಮಾಡಿಲ್ಲ. ಇವನು ಸ್ನಾನ ಮಾಡಿ ಕೂತವನೆ. ಇವಳು ಸ್ನಾನ ಮಾಡಿ ರೆಡಿಯಾಗಿದ್ದಾಳೆ. ಅಂದರೆ ಇನ್ನೂ ಏನು ರೆಡಿಯಾಗಿಲ್ಲ, ಅವಳು ಸ್ಕಿನ್ ಕೇರ್ ಎಲ್ಲ ಮಾಡ್ಕೊಂಡಿಲ್ಲ. ಇರಲಿ, ಇವಾಗ ಮೇಯ್ನ್ ಎಲ್ಲಿ ಹೋಗ್ತಿದೀವಿ ಗೊತ್ತಾ? ನಾವು ಶಿವಕುಮಾರ್ ನಮ್ಮನ್ನ
ಊಟಕ್ಕೆ ಕರೆದಿದ್ದಾರೆ.
ಅದಕ್ಕೆ ಹೋಗ್ತಾ ಇದೀವಿ. ಫೈನಲಿ ಮದುವೆ ಆಗಿ ಏ ಇಲ್ಲ ಐದು ತಿಂಗಳು ಹದಿನೆಂಟು ದಿನ ಆಗೈತೆ ಮಗ.
ಹದಿನಾಲ್ಕು ಹದಿನಾಲ್ಕು ವರ್ಷ ಆದ್ಮೇಲೆ ಕರ್ದವನೆ. ಇಲ್ಲಿಂದ ನೂರು ಕಿಲೋಮೀಟರ್ ನಾನು ಕರ್ಸೆ ಒಂದ್ ತಿಂಗಳಾಗೈತೆ, ಈಗ ಕರೆಸ್ತಾವನೆ.
ಮಾ, ಇವ್ರಿಗಿನ್ನೂ ಗೊತ್ತಿಲ್ಲ ನಾನು ಏನಕ್ಕೆ ಮೆಡಿಸಿನ್ ಕುಡಿತಾ ಇದೀನಿ ಅಂತ.
ವಾ,
ಏನು ಕುಡಿದ ಈ ಕುಡಿದ ಮೆಡಿಸಿನ್ ನೀನು ಹೆಂಗಂತ?
ಏನೇ ನಿಜ ಏನೇ ನಿಜ ಏನೇ ಸರಿಯಾಗಿ ಹೇಳು.
ಅವಳು ಟ್ಯಾಬ್ಲೆಟ್ಸ್ ಏನಕ್ಕೆ ತರಿಸ್ಕೊಂಡಿದ್ದಂತ?
ಮೂರು ಜನ ಇರ್ತೀವಿ. ಹೌದೇನು ಹೌದೇನು?
ಹೌದೇನಮ್ಮ?
ಅಲ್ಲ,
ಲೋ ಗೊತ್ತಿಲ್ಲೇನೋ ನಿಂಗೆ ರಿವೀಲೇ ಮಾಡಿಲ್ಲ ಕಣ ನಾವು.
ನಿಂಗೆ ಗೊತ್ತಿಲ್ಲ ಅಲ್ವಾ?
ಏನು ಹೇಳು, ಇಲ್ಲ ಕುಡ್ದು ಬಿಡ್ತೀನಿ, ಇಲ್ಲ ಕತ್ಕೊಂಡ್ಬಿಡ್ತೀನಿ.
ಏ, ಏನ್ ಹೇಳಿ, ಅದೇನ್ ಸರಿಯಾಗಿ ಹೇಳಿ.
ಏ ಹೇಳ್ತೀಯಮ್ಮ ಇವತ್ತೇ?
ಹೇಳಿ ಸಾಯಿ ಮುದೇವಿ.
ಅಲ್ಲ, ಅದು ಬೇರೆ ತರ ರಿವೀಲ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ನೀನ್ ಏನು ಕುಡಿತಾ ಇದೀಯಾ ಅಂತ ಅಂದ್ಮೇಲೆ ಈಗಲೇ ಹೇಳ್ಬೇಕಾಗ್ತಾ ಇದೆ.
ಹೌದಾ?
ಖಂಡಿತ ಖಂಡಿತವಾಗ್ಲೂ ಹೇಳಿ.
ನಿಜನೇನೆ?
ಇನ್ನೂ ಗೊತ್ತಾಗಿಲ್ವಾ ಮಮ್ಮಿ?
ಅದೇ ಇನ್ನೂ ಗೊತ್ತಾಗಿದ್ದು ಗೆಸ್ಸೇ ಮಾಡಿಲ್ವಲ್ಲ ನೀನು.
ಅಲ್ಲ ಔಷಧಿ ಕುಡಿಯೋದು, ಅಲ್ಲ ಔಷಧಿ ಕುಡಿಯೋದು ಏನಕ್ಕೆ ಕೇಸ್ ಮಾಡ್ತಾರಲ್ಲ?
ಶೌರಿಂಗ್ ಒಬ್ಬನಿಗೆ ಹೇಳಿದೀನಿ, ಶಿವಕುಮಾರ್ಗೂ ಗೊತ್ತಿಲ್ಲ. ವಾ, ಏನಕ್ಕೆ ತಗೋತಾಳೆ ಮೆಡಿಸಿನ್ ಇವಾಗ?
ಹಾಸ್ಪಿಟ್ಲ್ಗೆ ಹೋಗ್ತಾರ ಆಲ್ರೆಡಿ.
ಮದುವೆ ಆಗೈತೆ, ಮದುವೆ ಆಗಿ ಆರು ತಿಂಗಳಾಗೈತೆ ಅಂದ್ರೆ
ನಾನ್ ಗೊತ್ತಲ್ಲ, ಆಮೇಲೆ ಏನ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ.
ಯಾಕೆ?
ಯಾಕೆ?
ಸ್ನಾನ ಮಾಡ್ಕೊಂಡ್ ಹೇಳ್ತೀಯ ಹೋಗ್ಲೇ ಹೇಳು.
ಲೋ
ನಿಜ ಗೊತ್ತಾಗಿಲ್ವಾ ಇನ್ನು?
ಗೊತ್ತಾಗ್ಲಿಲ್ಲ,
ನಿಜವಾಗ್ಲೂ ಗೊತ್ತಾಗಿಲ್ವಾ?
ನಿಜ ಗೊತ್ತಾಗಿಲ್ಲ.
ಹೇಳಿ ಹೇಳಿ, ಆಯ್ತು ಇಬ್ರು ಸೇರಿ
ನಾಚಿಕೆ ಆಗುತ್ತೆ ನನಗೆ.
ನಾವಿಬ್ರು
ಇಬ್ರಿಂದ.
ಮೂರಾಗೋಣ ಅಂತ ಮೂರ್ ಆಗ್ತಾ ಇದೀವಿ ನಾವು.
ಮೂರಾಗಕ್ಕೆ ಮಾತ್ರೆ ತಗೋಬೇಕಾ?
ಮೂರನೇದು ಬೆಳೆಸಕ್ ಮಾತ್ರ ತಗೋಬೇಕು ಕಣ,
ಮೂರ ಆಗದೆ ಕಣ ಮಾತ್ರೆ ತಗೊಳ್ಳೋದು.
ಮೂರನೇದು ಬೆಳೆಸಕ್ಕೆ ಕಣ ಮೆಡಿಸಿನ್.
ವಿಟಮಿನ್ಸ್ ಮಿನರಲ್ಸ್ ಎಲ್ಲ ಬೇಡ್ವಾ?
ನಿಜನಾ?
ನಿಜ.
ಇಷ್ಟ ದಿನ ಹೇಳಿಲ್ವಲೇ? ಶಬಾಷ್. ಸುಳ್ಳಾಗ್ಬೇಕು ಹೆಂಗ್ ಹೊಡಿತೀನಿ ಅಂದ್ರೆ, ಆ? ನಿಜ ಹೇಳು, ಸುಳ್ಳಾಗ್ಬಿಟ್ರೆ ಹೆಂಗ್ ಹೊಡಿತೀನಿ ಗೊತ್ತಾ?
ಇನ್ಮೇಲೆ ಆರ್ಕೆ ಆರೈಕೆ ಮಾಡ್ಬೇಕೊಳಗೆ.
ಏನೋ ತಗೋಬರ್ಬೇಕು ತಾನೆ ಗೊತ್ತಾ?
ನಂಗೆ ಗೊತ್ತೇ ಇಲ್ಲ. ಲೇ, ಸುಳ್ಳು ಅವ್ರು Prank ಮಾಡಿದ್ರೆ ಅಂತ ಏನಾದ್ರು ಮಾಡು, ಹೊಡಿತೀನಿ ಗೊತ್ತಾ?
ಗೈಸ್, ನಾನು ಹೇಳಿದೀನಿ ಗೈಸ್, ಎಲ್ಲಾದ್ರೂ ಹೋಗ್ಬೇಕಾದ್ರೆ ಗೆಟ್ ರೆಡಿ ವಿತ್ ಅಸ್ ಮಾಡೋಣ ಅಂತ ಅನ್ಸ್ತಾ ಇದೆ ನನ್ಗೆ, ಮಾಡೋಣ
ಫೈನಲಿ ಹೇಳ್ತಾ ಇರ್ತಾಳೆ. ಆದ್ರೆ ನಂದೇನ್ ಜಾಸ್ತಿ ಇಲ್ಲ, ನಂದು ಒಂದೇ ಎರಡು ಅಷ್ಟೇ.
ಏನೋ ಒಂಚೂರು ಫನಿಯಾಗಿ ರೆಡಿ ಆಗೋಣ ಅಂತಂದ್ರೆ ನೋ. ಆಗ್ಲೇ ನಾನು ಅಲ್ಲಿ ಕೂತಿದ್ದೀನಿ ರೆಡಿ ಆಗ್ಬಿಟ್ಟು ಡ್ರೆಸ್ ಎಲ್ಲ ಹಾಕೊಂಡು, ಅವ್ರಾಗ್ಲೇ ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ ಎಲ್ಲ ಹಚ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಸನ್ಸ್ಕ್ರೀನ್ ಹಚ್ಕೊಬಿಟ್ಟಿದ್ದೀನಿ ಅಷ್ಟೇ ಗೈಸ್ ಹಚ್ಚೋದು ನಾನು. ಅದನ್ನೇನು ತೋರ್ಸೋದು ಅಂದ್ಬಿಟ್ಟು ನಾನು ಹಚ್ಕೊಬಿಟ್ಟೆ. ಈಗ ಅಕ್ಕ ಅವ್ರದ್ದು ಇದೆ ಸೆಷನ್ನು. ಅಯ್ಯಯ್ಯಪ್ಪ,
ನಂದು ಜಾಸ್ತಿ ಇಲ್ಲ ಕೆಲಸ, ನಂದು ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ ಅಷ್ಟೇ.
ಏನೇನು ಹಚ್ತಾಳೆ ಅಂತ
ನಾನು ಸ್ನಾನ ಮಾಡ್ಕೊಂಡು ಲೈಕ್ ಫೇಸ್ ವಾಶ್ ಮಾಡಿದ ತಕ್ಷಣ ಬಂದ ತಕ್ಷಣ ಮಾಯಿಶ್ಚರೈಸರ್ ಹಚ್ಬಿಟ್ಟಿದ್ದೀನಿ. ಅಂಡ್ ನಾನು ತೋರಿಸಿದ್ದೆ ನಿಮಗೆ ನಾನು ಯಾವ ಮಾಯಿಶ್ಚರೈಸರ್ ಹಚ್ತೀನಿ ಅಂತ. ಮೈ ಸನ್ಸ್ಕ್ರೀನ್ ಆಗ್ಲೇ ಖಾಲಿ ಆಯ್ತೈತೆ, ಮಾಯಿಶ್ಚರೈಸರ್ ಸ್ವಲ್ಪನೇ ಇರೋದು.
ಹಣೆ ಬಟ್ ತೆಗೆದ್ಮೇಲೆ ಇದೇ ಉಂಟಾಯ್ತು, ಕಳೆನೇ ಉಂಟಾಯ್ತು.
ಮಾಯಿಶ್ಚರೈಸರ್ ಮಾಯಿಶ್ಚರೈಸರ್ ಹಚ್ಚಿದ್ದೀನಿ. ಸೊ ನಾವು ಸನ್ಸ್ಕ್ರೀನ್ ಹಚ್ಕೋತೀನಿ.
ಮಾಯ್ಶ್ಚರೈಸರ್ ಹಚ್ಚಾಯ್ತಾ?
ಹ್ಮ್ ಸನ್ಸ್ಕ್ರೀನ್ ಹಚ್ಚಿ ಜಾಸ್ತಿ ಏನು ಹಚ್ಚಲ್ಲ. ಶಿವಕುಮಾರ್ ಮನೆಗಲ್ವಾ, ನಾನು ನೋಡ್ಬಿಟ್ಟಿದ್ದಾರೆ ಅವ್ರು. ಅದಕ್ಕೆ ಶಿವಕುಮಾರ್ ಮನೆಯವ್ರು ನೋಡಿಲ್ಲ ಅಂದ್ರು ಜಾಸ್ತಿ ಹಚ್ಚಲ್ಲ. ಅಂಡ್ ಗೈಸ್, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಯಾರ್ಯಾರು ಚೆಕ್ಔಟ್ ಮಾಡಿದೀರಾ ಕ್ಯೂರ್ ಸ್ಕಿನ್, ದಯವಿಟ್ಟು ಚೆಕ್ಔಟ್ ಮಾಡಿ. ನಾನು ನೋಡಿ ಸನ್ಸ್ಕ್ರೀನ್ ಖಾಲಿ ಆಗ್ತಾ ಇದೆ. ಅಂಡ್ ಇದು ಟೂ ಇನ್ ಒನ್ ತರ ವರ್ಕ್ ಆಗ್ತದೆ. ನಾನು ಸನ್ಸ್ಕ್ರೀನ್ ಹಚ್ಚಿದ್ಮೇಲೆ ಬೇರೆ ಏನು ಹಚ್ಚಲ್ಲ. ಸೊ ಬೆಳ್ಳಿಗೆ ಕಾಣಿಸ್ತಾ ಇರ್ತೀನಿ, ಬೆಳ್ಳಗಿದ್ದೀನಿ ಅದು ಚೆನ್ನಾಗಿ ಕಾಣಿಸ್ತಾ ಇರ್ತೀನಿ.
ಇದು ಹಚ್ಚಿದ ಮೇಲಿಂದ ನನ್ನ ನನ್ನ ಮೇಲೆ ಇನ್ನೂ ಜಾಸ್ತಿ ಬೆಳ್ಳಿ ಕಾಣಿಸೋ ನನ್ನ ಪಕ್ಕದಲ್ಲಿ. ಮುಂಚೆ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಾ ಇದ್ದೆ, ಇವಾಗ ನಾನು ಇವಳ ಮುಂದೆ ಡಲ್ ಆಯ್ತಿದ್ದೀನಿ.
ಇಲ್ಲ, ವೈಟ್ ಕ್ಯಾಸ್ಟಿಂಗ್ ಎಲ್ಲ ಕೂರಲ್ಲ, ಏನೋ ಮೇಕಪ್ ಮಾಡಿರೋ ತರಾನೇ ಅನ್ಸುತ್ತೆ. ಫೌಂಡೇಶನ್ ಎಲ್ಲ ಹಾಕೊಂಡು ರೆಡಿ ಆಗೋದೇನ್ ಬೇಡ ನನಗೆ. ನಂಗೆ ಅದೆಲ್ಲ ಒಂದ್ ಸ್ವಲ್ಪ ಕಷ್ಟ, ನಂಗೆ ಇಷ್ಟ ಇಲ್ಲ. ಸದ್ಯ ಈ ಸನ್ಸ್ಕ್ರೀನ್ ಅದನ್ನ ಹೋಗ್ಸಿದೆ.
ಹ್ಮ್
ನಂಗೆ ಈ ಕಲ್ಲು ಕಲ್ಲು ಬಿಂದಿ ಅಂದ್ರೆ ಸಖತ್ ಇಷ್ಟ, ನಾನು ಯಾವಾಗೂ ಯೂಸ್ ಮಾಡ್ತೀನಿ.
ನಾನು ಜಾಸ್ತಿ ಹೇಳಿ ಹೇಳಿ ಯೂಸ್ ಮಾಡ್ಸೋದು ಗೈಸ್. ಮುಂಚೆ ಕಾಲೇಜಿಂದ ಮಾ ನೀನು ಎಷ್ಟು ಕಲರ್ ಬಿಂದಿ ಹಾಕಮ್ಮ, ಮ್ಯಾಚಿಂಗ್ ಬಿಂದಿ ಹಾಕಮ್ಮ ಅಂತ ಹೇಳ್ತಿದ್ದೆ ಎಲ್ಲದಕ್ಕೂ.
ಏನಿಲ್ಲ, ನಾನು
ಇವಳು ಬಿಂದಿ ಹಾಕೋದಂದ್ರೆ ನಂಗೆ ತುಂಬ ಇಷ್ಟ, ಸಖತ್ತಾಗಿ ಕಾಣಿಸ್ತೀಯ.
ಬಿಂದಿ ಹಾಕೊಂಡ್ರೆ ಚೆನ್ನಾಗಿ ಕಾಣ್ತೀನಿ. ಅಂಡ್ ನಾನು ಯೂಸ್ ಮಾಡಿರೋದು ಎರಡೇ ಪ್ರಾಡಕ್ಟ್ ಗೈಸ್, ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ ಎರಡೇನೆ. ಆಮೇಲೆ ನಾನು ಯೂಸ್ ಮಾಡೋದು ಕ್ಯೂರ್ ಸ್ಕಿನ್ ಅವ್ರದ್ದೇ ಫೇಸ್ ವಾಶ್. ಅಂಡ್ ಅವ್ರು ನನಗೆ ಟೂ ಪ್ರಾಡಕ್ಟ್ ಸಜೆಸ್ಟ್ ಮಾಡಿದ್ರು, ಒಂದು ರೆಟನಾಲ್ ಮತ್ತೆ ಒಂದು ಮಲ್ಟಿ ಆಕ್ಟಿವ್ ಕರೆಕ್ಟರು. ಸೊ ನಾನು ಇದನ್ನ ಯೂಸ್ ಮಾಡ್ತಾ ಬಂದಿದ್ದೀನಿ. ಪಿಂಪಲ್ಸ್ಗೋಸ್ಕರ ರೆಟನಾಲ್ ಹೇಳಿದ್ರು. ಈಗ ನನ್ನ ಫೇಸಲ್ಲಿ ಪಿಂಪಲ್ಸ್ ಇಲ್ಲ, ಜಸ್ಟ್ ಪಿಂಪಲ್ಸ್ ಮಾರ್ಕ್ಸ್ ಇದೆ ಅಷ್ಟೇ ಸ್ವಲ್ಪ. ಸೊ ಅದನ್ನ ಪಿಂಪಲ್ ಮಾರ್ಕ್ಸ್ ಹೋಗೋದಕ್ಕೆ ಮಲ್ಟಿ ಆಕ್ಟಿವ್ ಕರೆಕ್ಟರ್ ಹೇಳಿದ್ರು. ಅಂಡ್ ನನಗೆ ಕಾಲ್ ಮಾಡಿ ಚೆಕಪ್ ತಗೊಂಡ್ರು, ಸೆಕೆಂಡ್ ಚೆಕಪ್. ಸೊ ಅವಾಗ ಹೇಳಿದ್ರು ರೆಟನಾಲ್ ಬೇಡ, ನಿಲ್ಸ್ಬಿಟ್ಟು ಮಲ್ಟಿ ಆಕ್ಟಿವ್ ಕರೆಕ್ಟರ್ ಮಾತ್ರ ಯೂಸ್ ಮಾಡಿ, because pimples ಎಲ್ಲ ಕಮ್ಮಿ ಆಗಿದೆ ಅಂತ. ಅಂಡ್ ನಂಗೆ ನಿಜ ರಿಸಲ್ಟ್ಸ್ ಬರ್ತಿರೋದು ಫುಲ್ ಖುಷಿ ಆಗ್ತಾ ಇದೆ. ಪಿಂಪಲ್ಸ್ ಹೋಗ್ತಾನೆ ಇರ್ಲಿಲ್ಲ, ದಪ್ಪ ಇರ್ತಿತ್ತಿಲ್ಲ, ಯಾವ್ದಾರ ಇವೆಂಟ್ಸ್ ಇದ್ದಾಗ ಬಂದ್ಬಿಡ್ತಾ ಇತ್ತು. So it's good.
ನೀವು ಚೆಕ್ಔಟ್ ಮಾಡಿ. Cureskin app details ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ. ಅಂಡ್ ತುಂಬಾ ಚೆನ್ನಾಗಿದೆ. ಇವ್ರದ್ದು Cureskin app ಅಲ್ಲಿ ಫ್ರೀ ಆಗಿ ಕನ್ಸಲ್ಟೇಷನ್ ಕೂಡ ಇದೆ. ಫೇಸ್ ಎಲ್ಲ ಚೆಕ್ ಮಾಡಿ, ಡಿಟೆಕ್ಟ್ ಮಾಡಿ ಏನಿದೆ ಅನ್ನೋದಕ್ಕೆ ಅದಕ್ಕೆ ಬೇಸ್ಡ್ ಮೆಡಿಸಿನ್ ನ ಪ್ರೊವೈಡ್ ಮಾಡ್ತಾರೆ ನಿಮಗೆ. ಸೊ ನೀವು ಪರ್ಚೇಸ್ ಮಾಡ್ಬೋದು, ಫ್ರೀ ಕನ್ಸಲ್ಟೇಷನ್ ಕೂಡ ಇರುತ್ತೆ. ಆಮೇಲೆ ಪ್ರಾಡಕ್ಟ್ಸ್ ಕೊಟ್ರು ಅಂತ ಯೂಸ್ ಮಾಡೋದು ಅಷ್ಟೇ ಅಲ್ಲ, ನಮ್ ಡಯಟ್ ಕೂಡ ಚೆನ್ನಾಗಿರ್ಬೇಕು. ಸೊ ಅವ್ರ ಡಯಟ್ ಪ್ಲಾನ್ ಕೂಡ ಕೊಡ್ತಾರೆ, ಡಯಟ್ ಚಾರ್ಟ್ ಕೂಡ ಕೊಡ್ತಾರೆ. ನಾವ್ ಅದನ್ನು ಕನ್ಸಲ್ಟ್ ಮಾಡಿ ತಗೊಬೋದು. ಸೊ ಅದು ಒಂದ್ ನನಗೆ ಈಸಿಯೆಸ್ಟ್ ವೇ ಅಂತ ಅನ್ಸ್ತು ನಂದು ಪಿಂಪಲ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ. ಅಂಡ್ ತುಂಬಾ ನೀರ್ ಕುಡಿಬೇಕು ಗೈಸ್, ಪ್ರಾಡಕ್ಟ್ಸ್ ಯಾವ್ದೇ ಯೂಸ್ ಮಾಡೋದು ತುಂಬಾ ನೀರ್ ಕುಡಿಬೇಕು, ಅದನ್ನೇ ಅವ್ರು ನನಗೆ ಹೇಳಿರೋದು. ಸೊ ತುಂಬಾ ಚೆನ್ನಾಗಿದೆ. ಇದು ನನಗೆ ಫಸ್ಟ್ ಟೈಮ್ ನನ್ಗೆ ಯಾವ್ದೋ ಆ, ಏನು ಪ್ರಾಡಕ್ಟ್ಸ್ ತುಂಬಾ ಚೆನ್ನಾಗಿ ಒಪ್ತಾ ಇದೆ ಅಂತ ಅನ್ಸಿದ್ದು. ಅಂಡ್ ಇದು ನನ್ನ ಲುಕ್. ಇದಕ್ಕೆ ನಾನು ಸನ್ಸ್ಕ್ರೀನ್, ಮಾಯಿಶ್ಚರೈಸರ್ ಅಷ್ಟೇ ಹಚ್ಚಿರೋದು. ಇನ್ ಸ್ವಲ್ಪ ಡಾರ್ಕ್ ಆಗಿ ಕಾಣಿಸ್ಬೇಕು ಅಂತಂದ್ರೆ ಕಾಜಲ್ಲು, ಲಿಪ್ ಬಾಮ್, ಲಿಪ್ಸ್ಟಿಕ್ ಹಚ್ತೀನಿ. ಸೊ ಬನ್ನಿ.
ಫುಲ್ ನೋಡ್ಲಿಲ್ಲ ಕಣೋ ನಾನು. ನಾನು ಏನ್ ಅನ್ಕೊಂಡೆ ಗೊತ್ತಾ, ಹಿಂಗ್ ನಿಂತಿರ್ತಾರಲ್ಲ, ನಮಸ್ಕಾರ ನೋಡ್ರಿ ಅಂತ ಆ ರೆಫರೆನ್ಸ್ ಅಲ್ಲಿ ಕಳ್ಸಿದ್ ನಾನು, ಆ ತರ ಮಾಡ್ತಾರೆ ಅನ್ಕೊಂಡೆ.
ಓ,
ನಾನು ಇನ್ನೋಸೆಂಟ್ ಅಂತೆಲ್ಲ ಕಳಿಸ್ತಿಲ್ವಾ ಅದಕ್ಕೆ?
ಆ ರೀಲ್ ಫುಲ್ ನೋಡಿಲ್ಲ ನೀನು?
ನಾನು ಸ್ಟಾರ್ಟಿಂಗ್ ಅಲ್ಲಿ ನಿಂತಿರ್ತಾರೆ, ನಾನು ಸ್ಟಾರ್ಟಿಂಗ್ ನೋಡಿದ ತಕ್ಷಣ ನಗಾಡ್ಬಿಟ್ಟೆ ಹಿಂಗೆ, ನಮಸ್ಕಾರ ಗೌಡ್ರೆ ಅಂತ.
ಹಾ.
ಆ ರೆಫರೆನ್ಸ್ ಅಲ್ಲಿ ನಾನು ಅವ್ರು ಅದನ್ನ ಮಾಡ್ತ ಏನ್ ಮಾತು ತಮಿಳು ತೆಲುಗು ಮಾತಾಡ್ತಿದ್ರು.
ಏ ನಿಜನೇನೆ ಅದ್ ನೋಡಿಲ್ವಾ ನೀನು?
Finally we pranked our Uday,
ನಾನು
successfully pranked. Finally ಅಕ್ಕ ಅವ್ರದ್ದು ಮುಗೀತು ಗೈಸ್ ಎಲ್ಲ.
ಅಂಡ್ ನಾನು ಆ, ಅದಾದ್ಮೇಲೆ ಯೂಸ್ ಮಾಡಿದ್ದು ನಾನು ಚಾಪ್ಟೆಕ್ಸ್ ಲಿಪ್ ಬಾಮ್ ಯೂಸ್ ಮಾಡ್ತೀನಿ, ತುಂಬಾ ಹೊಡೆಯುತ್ತೆ ನನ್ನ ತುಟಿ. ಅಂಡ್ ನೈಕಾ ಲಿಪ್ಸ್ಟಿಕ್ ಅಂಡ್ ಪ್ಲಮ್ದು ಪೆನ್ಸಿಲ್ ಕಾಜಲ್.
ಇಷ್ಟೇ ಇಷ್ಟೇ. ಅದ್ ಬಿಟ್ಟು ಇನ್ನೇನು ಜಾಸ್ತಿ ಇಲ್ಲ ಯೂಸ್ ಮಾಡಲ್ಲ, ಅಷ್ಟೇ ಯೂಸ್ ಮಾಡೋದು.
ಅಂಡ್ ಇವಾಗ ಅದನ್ನ ಮ್ಯಾಚ್ ಮಾಡೋದಕ್ಕೆ ಆಕ್ಸೆಸರೀಸ್, ವಾಚ್ ಯೂಸ್ ಮಾಡ್ತಾ ಇದೀನಿ. ನಾನು ಬಳೆ ಕೊಡಿ ಶೌರ್ಯ ಅವ್ರೆ, ಯಾಕೆ <laughs> ನನ್
ಇಲ್ಲ ಹಾಕಬಿಟ್ಟ.
ಹೇಳ್ತಾ ಇಲ್ಲ, ಖಡ್ಗ ಅಂತ ಅನ್ಕಂಡೆ.
ಹಿಂಗ್ ಬಿಚ್ಚಿ
ಏ ಹಂಗ ಆಗಲ್ಲ, ಅದು ಇಡ್ಸಲ್ಲ.
ಯಾಕೆ ಹಾಕೊಂಡ್ರಿ?
ಇಲ್ಲ ಮುರ್ಗಿರ್ದ ಹಾಕಿ ಕಣೋ, ಪ್ರೀತಿಯಿಂದ ತಂದ್ಕೊಡಿ ಅವಳಿಗೆ ಗೋವಾಯಿಂದ.
ಖಡ್ಗ ಅಂತ ಆಗಲ್ಲ,
ಹಾ, ಅಂಡ್ ಅದಕ್ಕೆ ಈ ಬ್ಯಾಂಗಲ್ ಹಾಕ್ತಾ ಇದ್ದೀನಿ.
ಬ್ಯಾಂಗಲ್ ಅಲ್ಲ ಖಡ್ಗ.
ಇವಳಿಗೆ ಬ್ಯಾಂಗಲ್
ಅಷ್ಟೇ ಅಷ್ಟೇ ನಮ್ಮ ಲುಕ್.
ಅಷ್ಟೇ. ಇವಾಗ ಸ್ನಾನ ಮಾಡ್ಕೊ ಬಂದವನೇ, ದೇವ್ರ ಪೂಜೆ ಮಾಡ್ತಾನಂತೆ. ದೇವ್ರ ಪೂಜೆ ಮಾಡಿದ್ಮೇಲೆ ಭಕ್ತಿಯಿಂದ ನಾವು ಶಿವಕುಮಾರ್ ಮನೆಗೆ ಹೋಗ್ತಾ ಇದೀವಿ. ಅವನು ನಮ್ಗೆ ಮಟನ್ ಅಡುಗೆ ಮಾಡ್ಕೊಂಡು ಕಾಯ್ತಾ ಅವನೇ.
ಹೋಗ್ತಾ ಇದೀವಿ. ಹೊಟ್ಟೆ ಹಸಿತೈತೆ ಇವ್ರಿಗೆ, ಇವ್ರು ನೋಡಕ್ ಆಯ್ತಲ್ಲ ಪಾಪ.
ನಂಗೆ ಒಂದ್ ಗಂಟೆಗೆ ಊಟ ಪರ್ಫೆಕ್ಟ್ ಊಟ.
ಒಂದ್ ಗಂಟೆ ಊಟ,
ಬೆಳಿಗ್ಗೆ ಎಂಟೂವರೆಗೆ ತಿಂಡಿ, ಮಧ್ಯಾಹ್ನ ಒಂದ್ ಗಂಟೆಗೆ ಊಟ, ರಾತ್ರಿ ಹತ್ತು ಗಂಟೆ ಎಂಟೂವರೆಗೆ.
ನಿದ್ದೆ. ನಾವು ಇವಾಗ ಶಿವಕುಮಾರ್ ಮನೆ ರೀಚ್ ಆಗಿದ್ವಿ. ಇದೇ ಶಿವಕುಮಾರ್ ಮನೆ. Shivakumar blue colour car. ಹೂ, ನಮ್ ಶಿವಕುಮಾರ್.
ಕಾಲದ ನೀರು, ಕಾಲದ ನೀರು ಹಾಕು, ಕಾಲದ ನೀರು ಹಾಕು.
ಲೋ welcome ಮಾಡೋ
ನಿನ್ ಇಷ್ಟ ಮಾಡ, ನಿನ್ ಇಷ್ಟ ಮಾಡ ಮಾಮೂಲಿ.
ಕೃಷ್ಣ. I welcome.
ಇದೇ ಶಿವಕುಮಾರ್ ಅವ್ರ ಮನೆ ಹೂಟಗಳ್ಳಿ.
ಇಲ್ಲಿ ಮಾತನಾಡೋದು ನಿಷಿದ್ಧ.
ನಿಷಿದ್ಧ ನಿಷಿದ್ಧ.
ಅಲ್ಲಿ ಅಲ್ಲಿ ಆಡತ್ತ ಆಡ್ಬಿಡಿ.
ಶಿವಕುಮಾರ್ ಮನೆಯಲ್ಲಿ ಬೆಸ್ಟ್ ಪಾರ್ಟ್ ಅಂದ್ರೆ ಈ ಮಿರರ್ ಗೈಸ್.
ಅಲ್ಲೊಂದು ಇಲ್ಲೊಂದು ಇಲ್ಲೊಂದು
ಎಲ್ಲೆಲ್ಲೋ ನಾನೇ, ಎಲ್ಲೆಲ್ಲೋ ನಾನೇ, ಆಹಾ
ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ಎಲ್ಲೆಲ್ಲೂ
ಒಂದ್ ನಿಮಿಷ,
ಎಲ್ಲೆಲ್ಲೋ ನಾನೇ.
ನಾನೇ.
ಎಲ್ಲೆಲ್ಲಿ ನಾನು ಅಂತ ತೋರಿಸ್ತೀನಿ. ಈ ಕಡೆ ಪ್ಯಾನ್ ಮಾಡಿ ಇಲ್ಲಿಡಿ.
ಈ ಕಡೆ ಈ ಗುಡಿಯಲ್ಲಿ ಅಲ್ಲಿಯೂ ಇದೆ, ಈ ಗೋಡೆಯಲ್ಲಿ ಇಲ್ಲಿಯೂ ಇದೆ, ಈ ಗೋಡೆಯಲ್ಲಿ ಇಲ್ಲಿಯೂ ನಾವೇ.
ಇಲ್ಲೂ ನಾನು ಅಲ್ಲೂ ನಾನು.
ಈ ಮಿರರ್ ನೋಡ್ಕೊಂಡೆ ಶಿವಕುಮಾರ್ ರೆಡಿ ಆಗೋದು ಗೈಸ್.
ಹಂಗೇನಿಲ್ಲ, ನನ್ಗೆಲ್ಲ ಐತ್ ನೋಡಲ್ಲಿ.
ರೆಡಿಯಾಗಿ ಬಂದ್ಬಿಟ್ಟು ಮಿರರ್ ನೋಡ್ಕೊತ ಸ್ನ್ಯಾಪ್ ಮಾಡೋದು ಇದ್ರಲ್ಲೇ, ಸ್ನ್ಯಾಪ್ ನೋಡಕ್ಕಾಗಲ್ಲ.
ಒಳಗಡೆ ಓ ಅಲ್ಲೂ ಮಿರರ್ ಇದೆ ನೋಡಿ. ಹೌದು
ಸ್ನ್ಯಾಪೇ ಮಾಡಿಲ್ಲ ಒಂದ್ಸತಿ, ನಾನು ನೋಡೇ ಇಲ್ಲ.
ಇದ್ರಲ್ಲಿ ಎಲ್ಲಿ ಮಾಡಿದೀನಿ?
ಉದಯ, ಇದು ಶಿವಕುಮಾರ್ ಅವರ ಹಳೆ ತೊಟ್ಟಿ ಮನೆ
ಇದ್ರಲ್ಲಿ ಎಲ್ಲ ಮಾಡಿದೀನಿ,
ಏನೋ ಒಂದ್ಸತಿ ನಾವು
ಚೆನ್ನಾಗಿದೆ ನಿಮ್ಮ ಮನೆ.
ಇಲ್ಲಿ ಮಾಡಿಲ್ಲ ನಾನು.
ಇದು. ಈ ಶೀಟ್ ತಾವು ಇದು ತುಂಬ ಟ್ರಾನ್ಸ್ಪರೆಂಟ್ ಆದರೆ ಇನ್ನೂ ಬೆಳಕು ಬರುತ್ತೆ. ಇದು ಸ್ವಲ್ಪ ಡಲ್ಲಾಗ್ಬಿಟ್ಟಿದೆ. ಸೊ ಶಿವಕುಮಾರ್ ಅವರು
ಇಲ್ಲಿ ಏನಿತ್ತು? ಈ ಓಪನ್ ಏರಿಯಾನಾ? ನೀವಿದ್ರು ನಿಮ್ಮ
ತೊಟ್ಟಿ ಇತ್ತು, ಕೊಟ್ಟಿಗೆ ಅವೆರಡು ಅವೆರಡು ರೂಮ್ ಇರೋ ಜಾಗದಲ್ಲಿ ಕೊಟ್ಟಿಗೆ ಇತ್ತು.
ಮಾಮೂಲಿ ಇಲ್ಲಿ ತೊಟ್ಟಿ ಇತ್ತು ಈ ಜಾಗದಲ್ಲಿ.
ಇಲ್ಲಿ ತೊಟ್ಟಿ, ಇಲ್ಲಿ ಬಚ್ಚಲು, ಇಲ್ಲಿ ಓಪನ್.
ನಾವು ಬಂದಾಗ ಇಲ್ಲಿ ಇತ್ತಿಲ್ಲ ಅಲ್ವಾ?
ಬಾರೆ ಇಲ್ಲಿ ಬೆಳಕಿಗೆ ಬಾರೆ.
ಶಿವಕುಮಾರ್ ಮನೆಯವರ
ಬೆಳಗಲ್ಲೇ ಬಿಡ ಕಾಣಿಸ್ತಾ.
ಹಾ, ಇಂಟ್ರೊಡಕ್ಷನ್ ಈಗ.
ಇವಾಗ ಪರಿಚಯ, ಕಿರು ಪರಿಚಯ.
ಹ್ಮ್ ಇವಳು ನನ್ನ ತಂಗಿ
ಶಿವಕುಮಾರ್ ತಂಗಿ.
ಏಕೈಕ ತಂಗಿ, ಮುದ್ದಿನ ತಂಗಿ
ಮಾನಸ ಅಂತ. ಈಗ ನಮ್ಮಪ್ಪ, ಇವರೇ ನಮ್ಮಪ್ಪ
ಶಿವಕುಮಾರ್ ಅವರ ತಂದೆಯವರು ತಂದೆಯವರು ಪಿತೃಶ್ರೀ.
ಜನಕ. ಹ್ಮ್
ಆಂಟಿ ಎದ್ರಕತ್ತಾರೆ.
ಗೈಸ್, ಇವ್ರು ನಮ್ಮಮ್ಮ ಲತಾ ಅಂತ,
ಇವನಿಗೆ ಜನ್ಮ ಕೊಟ್ಟಂತ ಮಾತೃಶ್ರೀಯವರು
ಜನಕಿ, ಜಾನಕಿ ಅಂತ ಹಾಕಿದ್ದೆ ಮಗ ಒಂದ್ಸತಿ.
ಜನಕಿ ಲತಾ ಅಂತ. ಹ್ಞೂ, ಇವನು ಜಾನಕಿ.
ಏನಕ್ಕೆ ಜಾನಕಿ ಅಂತ ಹಾಕಿದ್ದೆ?
ಸ್ಟೇಟ ಸ್ಟೋರಿ ಅನ್ಸುತ್ತೆ ಜಾನಕಿ ಅಂತ ಹಾಕಿದಿಲ್ಲ ಯಾಕ್ಲ?
ಜಾನಕಿ ಅಂದ್ರೆ ಅಮ್ಮ,
ಇಲ್ಲ, ಜಾನಕಿ ಅಂದ್ರೆ ಸೀತೆಗೆ ಹೇಳೋದು.
ತಾಯಿ.
ಜನಕಿ, ಜಾನಕಿ.
ಜನಕಿ ಅಲ್ಲ, ಜಾನಕಿ. ಜನಕ ಜಾನಕಿ.
ನಾನು ಚೆಕ್ ಮಾಡಿದ್ದೀನಿ ಗೂಗಲಲ್ಲಿ, ಜನಕ ಜನಕಿ.
ಹ್ಞೂ, ಜಾನಕಿ ಹೆಂಗೆ ಮಗ
ಅಲ್ಲ, ಅದು ಚೇಂಜ್ ಆಗುತ್ತೆ. ಜನಕಿ ಅಂತ ಹೇಳಲ್ಲ, ಜಾನಕಿ ಅಂತಾನೆ ಅನ್ನೋದು.
ಗೊತ್ತಿಲ್ಲ.
ಯಾರಿಗೆ
ಕಾನ್ವರ್ಸೇಷನ್
ತಾಯಿಗೆ
ಏ ನೀವಿಬ್ರು ಜಗಳ ಆಡ್ತೀರಿ, ನಾವು ಊಟ ಮಾಡ್ಕೊಂಡು ಹೋಗ್ತೀವಿ. ಹಾಂ,
ನಾನು ಜಗಳ ಆಡ್ತೀನಿ, ನಾನು ಜಗಳ ಆಡ್ತೀನಿ. ಏನು ಏನು ಕಾನ್ಸೆಪ್ಟ್ ಏನು ಏನು ಜಗಳ ಆಡ್ತೀನಿ?
ಜಗಳ ಅಂದ್ರೆ ಅಣ್ಣ ಬರ್ತಾನೆ.
ಏ ನಿಂಗೆ ಇನ್ನೊಂದ್ಸಲ ನಿನಗೆ ಬೇರೆ ಇನ್ನೊಂದ್ಸತಿ ಹೇಳ್ತಾರೆ, ನಮ್ಮ ಬ್ಲಾಗ್ ನೋಡ್ಕೊ.
ತಾಯಿಗೆ ಜಾನಕಿ ಅಂತಾರ ಅಂತ ಜನ್ ಜನರಲ್ಲಾಗ ಜಗಳ ಆಡ್ತಾನೆ.
ಈ ಹಸ್ತಿರೋ ನವದಂಪತಿ ಬಡಪಾಯಿಗಳಿಗೆ ಶಿವಕುಮಾರ್ ಊಟ ಹಾಕ್ಸ್ತಿದ್ದಾನೆ. ನಮಗೆ ಹೊಟ್ಟೆ ಹಸ್ತಾ ಇದೆ.
ನಮಗೆ ನಮಗೆ
ಹಾಂ,
ನಿಮ್ಗೂ ಆಗ್ತವ್ರೆ, ತಿನ್ನಿ.
ನೀವೇನು ಹಸ್ತಿಲ್ಲ ಬಿಡು ಮಗ, ನೀವು ಹೊಟ್ಟೆ ತುಂಬಿರೋ ಜನ ನೀವು.
ಬರೀ ಊಟ ಊಟ, ಹೊಟ್ಟೆ ಹಸಿವು ಊಟ ಊಟ ಹೊಟ್ಟೆ ಹಸಿ, ಹಂಗ್ಬಿಟ್ರೆ ಇನ್ನೇನು ಇಲ್ಲ.
ಊಟ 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 ಹೊಟ್ಟೆ ಹೊಟ್ಟೆ ಊಟ ಊಟ ಹೊಟ್ಟೆ ಹೊಟ್ಟೆ ಊಟ.
ಹೊಟ್ಟೆ ಊಟ ಊಟ ಗೈಸ್, ನಾನು
ಅದಕ್ಕೋಸ್ಕರನೇ ಅಲ್ವಾ ಏನೋ ಕೆಲಸ ಮಾಡ್ತಾ.
ಅನ್ನಕ್ಕೋಸ್ಕರ ಜೀವನ ಮಾಡ್ತಿದ್ಯಾ ನೀನು?
ಹೌದು.
ಹ್ಞೂ ಊಟ ಮಾಡಬೇಕು, ಚೆನ್ನಾಗಿ ದುಡಿಬೇಕು, ಊಟ ಮಾಡಬೇಕು, ದುಡಿಬೇಕು ಅಷ್ಟೇ.
ಹ್ಮ್,
ಲೋ
ಶಿವಕುಮಾರ್ಗೇನು ಡೈಲಾಗ್ ಕೊಟ್ಟಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ ಇಷ್ಟೊತ್ತು ಗಂಟ.
ಲೋ ಅಲ್ಲ ಕಣ, ಲೋ ಲೋ ಅದೇನೋ ನೆನ್ಸ್ಕೊತಾ ನೀನು.
ಒಂದು ಕೂಪನ್ ಕೂಡ ಕೊಡ್ತಾ ಇದ್ದಾರೆ. ಮುಖಾಭಿನಯ
ಹ್ಮ್
ಜೀವನ ಮಾಡಕ್ ಊಟ ಮಾಡ್ಬೇಕು ಕಣ.
ಲೋ ಬುಡ, ನೆನ್ ನೆನ್ನೆನೂ ಮೂಕಾಭಿನಯ, ಇವತ್ತು ಮೂಕಾಭಿನಯ ಮಾಡ್ತಾನೆ.
ಹಾಂ,
ನಿಮ್ಮ ವಾಯ್ಸ್ ಆಗ್ಲೇ ಮಿಸ್ ಮಾಡ್ಕೊಂಡವ್ರೆ ಆಡಿಯನ್ಸ್.
ಮಗ ನಾನು ಇದಿಟ್ಟಿದ್ದೆ, ಟಾರ್ಚ್ ಹಿಡಿದಿದ್ದೀನಿ ಅವ್ರಿಗೆ.
ಮೊದಲಿಗೆ ನಿಂಬೆಹಣ್ಣು, ನಂತರ ಮುದ್ದೆ.
ಹ್ಞೂ, ಮುದ್ದೆ
ಲೇ ನನ್ ಗೊತ್ತಾ,
ಮುದ್ದೆ ಹಾಕಿ.
ಹಾಂ,
ಹ್ಮ್, ಅರ್ಧ ಅಂಟು. ಹ್ಮ್
ನಾನು ತೋರ್ಸು, ನಾನು ತೋರಿಸ್ದೆ ಹೆಂಗೆ ಹೇಳಿ.
ಓ ಸರಿ ಸರಿ. ಇಲ್ಲೇ
ಏ ಅಮ್ಮ, ಅದೇ ಚಿಕ್ಕದು, ಅದ್ರಲ್ಲಿ ಇನ್ನೂ ಅರ್ಧ.
ಜೀವನ ಮಾಡಕ್ಕೆ ಊಟ ಮಾಡ್ಬೇಕು.
ಹ್ಞೂ ಸಾಕು ಸಾಕು.
ಹ್ಞೂ ಊಟ ಮಾಡಕ್ಕೆ ಜೀವನ ಮಾಡ್ತಾವ್ರೆ.
ಅಲ್ಲ ಅಲ್ಲ, ಹಾಂ, ಜೀವನ ಜೀವನ ಮಾಡಕ್ಕೆ ಊಟ ಮಾಡ್ಬೇಕು.
ಹಾಂ
ಊಟ ಮಾಡದೆ ಜೀವನ ಅಲ್ಲ. ಇವನು ಊಟ ಮಾಡದೆ ಜೀವನ ಮಾಡ್ಕೊಬಿಟ್ಟನು.
ಹ್ಞೂ, ಊಟ ಮಾಡದೆ ಜೀವನ ಮಾಡ್ಕೊಂಡಿದ್ವಿ.
ಏನು ಮಾತಾಡ್ತೀಯೋ,
ಅದು ಹಂಗೆ ಕಣ,
ಇವತ್ತು ನಿಜ ಆಚೆ ಬರ್ತಿದೆ.
ಆಚೆ ಬರ್ತಾ ಇದೆ.
ತಿನ್ನ ದೇವನು ಹೇಳದ್ ನಂಗೆ
ನಾನು ತಿಂತೀನಿ ಗೈಸ್,
ಛೇ,
ಅದೇ ನನಗೆ ಜಾಸ್ತಿ ತಿಂತಾನೆ, ಅದಕ್ಕೆ ಹೇಳೋದು.
ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರುತ್ತೆ.
ಚೂರು ಕ್ವಾಲಿಟಿ ಚೂರು ಕಮ್ಮಿ.
ಪ್ರೇಯರ್ ಹೇಳ್ಬೇಕು ಅನ್ನೋದು.
ಚೆನ್ನಾಗಿದೆ.
ಹಾಲೆಲೂಯಾ.
ಹಾಲುಳಿಯ
ಓಂ ನಮಃ ಶಿವಾಯ.
ಏ ಅದಲ್ಲ,
ಸೋಮೋ ಸದ್ಗಮಯ ಸಮಸಮ ಜ್ಯೋತಿ.
ಜ್ಯೋತಿ ಮಟನ್ ಊಟ ಮಾಡ್ತಾರೆ.
ಸತೋಮು ಸದ್ಗಮಯೋ
ಓಂ ಜೈ ಶ್ರೀ ಜೀಸಸ್.
ಜೈ ಶ್ರೀ ಜೀಸಸ್.
ಜೀಸಸ್. ನನ್ನ ಬೇಡಿಕೆ ಮೇಲೆ ಕಬಾಬ್ ಮಾಡಿದ್ದಾರೆ ಗೈಸ್. ಕೂಡ ನಾನೇ ಶಿವಕುಮಾರ್ ಹೇಳಿದ್ಲು ಕಬಾಬ್ ಮಾಡ್ಸೋದು ತುಂಬ ತಿಂದು ತುಂಬ ದಿನ ಆಯಿತು ಅಂತ.
ಹಾಲೆಲೂಯಾ.
ತುಂದು
ತುಂಬ ತುಂದು.
ತುಂಬು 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 ತುಂಬ ದಿನ ಆಯ್ತು.
ತುಂಬ ತುಂಬಕ್ಕಮ್ಮ ಅವನಿಗೆ. ಇದು ಯೂಶ್ವಲಿ ಎಲ್ಲ ಊಟದಲ್ಲೂ ಇರಲ್ಲ, ಸಚಿನ್ ಅವ್ರು ಕೇಳಿದ್ರು ಅಂತ ಸಪ್ರೇಟಾಗಿ ಮಾಡಿಸಿರೋದು
ನನ್ನ ಸ್ನೇಹಿತನಿಗೆ ಒಂದು ದೊಡ್ಡ ಅಭಿನಂದನೆ.
ಒತ್ತಾಯದ ಮೇರೆಗೆ.
ಕೈಮಾ ಉಂಡೆ.
ನನಗೆ ಕೈಮಾ ಅಂದರೆ ತುಂಬ ಇಷ್ಟ, ಮಟನ್ಗಿಂತ ಕೈಮಾ ತುಂಬ ಇಷ್ಟ. ಇಲ್ಲ ಕೈಮಾ ಮಾಡಿಸೋ ಪ್ಲೀಸ್ ಅಂದಿದೆ, ಮಾಡ್ಸೋ ಮಾಡಿಸಿಲ್ಲ ಅಂತ ಹೇಳಿದ್ದ. ಸರ್ಪ್ರೈಸ್.
ಹ್ಞೂ ತಿನ್ನಪ್ಪ.
ನನಗೆ ಭಾಳ ಕಣ್ಣಿಗೆ ಭಾಳ ಇದು ಹೊಡಿತಾ ಇದೆ.
ಯಾವ ಜನ್ಮದ ಪುಣ್ಯ ಮಗ
ಲೋ
ಶಿವಕುಮಾರ್ ಅಂತ ಫ್ರೆಂಡ್ ಪುಡಿಯಕ್ಕೆ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಅಲ್ಲ,
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಕಬಾಬ್ ಸೂಪರ್ ಐತೆ, ಸಾಂಬಾರು ಕರೆಕ್ಟ್ ಐತೆ.
ಕಬಾಬ್ ಸಕ್ಕತ್ತಾಗೈತೆ.
ನಾನು ಏನು ಕೇಳಿ ಜಾಸ್ತಿ ಹೊಳ್ತಾ ಇದೀನಿ, ಆಂಟಿ ಇನ್ನೂ ಪೀಸ್ ಇರ್ತವೆ.
ಆಗ್ತಾನೆ ಆಗ್ತಾನೆ.
ಹಾಕ್ತಾರೆ ಹಾಕ್ತಾರೆ, ತಿನ್ನ ತಿನ್ನ. ಉಯ್, ಅದು ರಾತ್ರಿ ಎಂಟು
ಬೆಳಕು.
ನನಗೆ ಮಾ
ಗಂಟೆಗೆ ಎಂತ ಕತ್ಲೆ ಮರ.
ಎಂತ ಬೆಳಕು.
ನನಗೆ ಮಾತೇ ಬರಲಿಲ್ಲ.
ಹೌದಾ?
ಊಟ ಮಾಡ್ತೆ ಊಟ ಮಾಡ್ಬೇಕಾದ್ರೆ ಮಾತಾಡಬಾರ್ದು ಅದಕ್ಕೆ.
ಇನ್ನೊಂದ್ಸತಿ ಹೇಳು.
ಹಾಗೆ ಕಮ್ಮಿ ತಿಂದಿದ್ದ.
ಅದಕ್ಕೆ ಸೈಲೆಂಟಾಗಿ ತಿಂತಾವಳೆ. ಹ್ಞೂ
ಇದು ರೆಕಾರ್ಡೆಡ್ ಮೊದಲೇನೆ ಡೈಲಾಗು.
ಹಂಗೆ ಹೇಳೋದಲ್ವಾ?
ಹಾಂ ಹಾಂ, ಊಟ ಚೆನ್ನಾಗಿತ್ತು ಕಣ, thanks ಕಣ.
ಚೆನ್ನಾಗಿತ್ತು. ತಗೋ ಈಗ ಬಿಡಲ್ಲ, ಫೈನಲ್ ಟಚ್.
ಫೈನಲ್ ಟಚ್ ಕೊಡ್ತಾವನೆ ಬೀಡದಿಂದ. ಹಾಂ ಹೇಳಿ, ಏನು ಹೇಳಿ?
ಊಟ ಆಗಿ ಬೇಡ ತಿಂತ
ಅದ ಆಡೆ ಆಡೆ ನೆನಪತ್ತಿಲ್ಲ.
ಹ್ಞೂ ಮಲ್ನಾಡಡಿಗೆ ಮೈಸೂರು ವಿಳ್ಯದೆಲೆ ಹಂಗೆಲ್ಲ ಮಾಡ್ಕೋಬೇಕಣ.
ಎಲ್ಲ ಎಲ್ಲ ಇಲ್ಲೇ ಅದೇ, ಅಡಿಕೆ ಇಲ್ಲೇ ಅದೇ.
ನಂಗೆ ಪದಗಿದ ಕಟ್ಟಕ್
ಬಗ್ಗೆ. ಆ
ಬರಕಲ್ಲ.
ಬರೀ ತಿಂತೀನಿ.
ನಮ್ಮ ಮುಂದಿನ ಮದುವೆ ಗಂಡಿವನು ಚೆನ್ನಾಗಿ ತಿಂದು ತಯಾರಿ ಆಗಪ್ಪ. ಹಾಂ, ನಾಚ್ಕೋಬೇಡ.
ಆನಂದ್ ಎರಡು ಪೀಸ್ ಎಕ್ಸ್ಟ್ರಾ.
ಗೈಸ್, ಇಂದು ಗದಗದಲ್ಲಿ ಮದುವೆ ಇದೆ ನೆಕ್ಸ್ಟ್ ವೀಕು, ಎಲ್ಲರೂ ಬಂದ್ಬಿಡಿ. ನಾವು ಬರೋದೇ ಕಷ್ಟ, ಎಲ್ಲರೂ ಹೆಂಗೆ ಬರ್ತಾರೆ ಗದಗ ತನಕ?
That is what
ಬರಬೇಕು, ನಾವು ಬರಲ್ಲ ಗುರು. ಬರಬೇಕಾ? ಪ್ರಯತ್ನ ಮಾಡ್ತೀವಿ. ಕೊನೆಗೂ ಬಂದಿರುವಂಥ ಕೆಲಸ ಈಡೇರ್ತಾ ಇದೆ.
ಬಾ ಇಲ್ಲಿ ಬರ್ಸಿ.
ಎಲ್ಲ ನೋಡ್ಕೋಬೇಕಾಯ್ತು ನೆಕ್ಸ್ಟ್ ವರ್ಷಕ್ಕೆ. ನಾನೇನು ಮಾಡ್ಬೇಕಿತ್ತು ಮಾಡ್ಸೋದು.
ಅವ್ನು ಸುಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳೋದು ಅಷ್ಟೇ ಕಣ ಕೆಲಸ.
ಕೊಡಿ. ಹ್ಞೂ
ಹ್ಞೂ ಇಷ್ಟೇ ನಮ್ಮ ಕಡೆ ಶಾಸ್ತ್ರ.
ಮಟ್ಲಕ್ಕೆ
ಯಾರು ಕರ್ಕೊಂಬಂದಿರೋದು ನಾವು?
ಲೇ ಮಾನಸ ನೋಡು, ಬೇಗ ಮದುವೆ ಎದ್ರಿಂಗ್ ಸಿಗ್ತದೆ.
ಪರವಾಗಿಲ್ಲ, ಅವ್ರ
ಹ್ಞೂ ಹ್ಞೂ ಇಲ್ಲಿಗೆ ನಮ್ಮ ಮನೆಗೆ ಅರ್ಶಿನ ಕುಂಕುಮ ಕಾರ್ಯ ಮುಗಿದಿದೆ.
ಮುಗ್ದಿದೆ, ಅರ್ಶಿನ ಹಾಕಿದ್ದಾರೆ ಬಳೆ.
Let's move, guys.
ಮ್ಯಾಚಿಂಗ್ ಮ್ಯಾಚಿಂಗ್ ಬೆಳೆ ಕೊಡ್ತಾರೆ.
ಹಾಂ ನಡ್ರಪ್ಪ.
ಶಿವಕುಮಾರ್ ಅವ್ರ ಮನೆಯಲ್ಲಿ ನಮಗೆ ಅರ್ಶಿನ ಕುಂಕುಮ ಮುಗ್ದಿದೆ. ಕಲೆಕ್ಟ್ ಮಾಡ್ಕೊಂಡು ಇವಾಗ
ಇನ್ನೊಂದ್ಸತಿ ಯಾರೋ ಅವ್ರಿಗೆ ಬೈಬಾರ್ದು. ಉದಯ್ ಅವರೇ, ಶಿವಕುಮಾರ್ ಬೈದ್ರೆ ಸರಿ ಇರಲ್ಲ.
ಏ ಇರ್ಲಿ ಇರ್ಲಿ.
ಇವಾಗ ಕಾರ್ನರ್ ಹೌಸ್ಗೆ ice cream D B C ತಿನ್ನೋಣ ಅಂತ ಹೋಗ್ತೀವಿ. ತುಂಬ ದಿನದ ಬಯಕೆ.
ಪಾಯಿಂಟ್ ಫೈವ್ ಎಕ್ಸ್ ಹಾಕೊಂಡು ನೋಡಿ ಏನಾದ್ರು ಅರ್ಥ ಆಗ್ಬೇಕು ಅಂದ್ರೆ.
ಅರ್ಥ ಆಗುತ್ತೆ, ಅರ್ಥ ಆಗದೆ ನಮ್ಮ ವ್ಲಾಗ್ ನೋಡ್ತಾವ್ರ ಅವರು. ನೋಡೋಣ.
ಓಕೆ ಬನ್ನಿ ಹೋಗೋಣ.
Will be going to Kanaros.
See there.
Bye.
Shivakumar ಮನೆಯಲ್ಲಿ ಒಳ್ಳೆ ನಾನ್ ವೆಜ್ ಊಟ ಮಾಡಿದ್ಮೇಲೆ ಇವಾಗ ಡೆಸರ್ಟ್ ತಿನ್ನೋಕ್ಕೆ ಕಾರ್ನರ್ ಹೌಸ್ಗೆ ಬಂದಿದ್ದೀವಿ.
ಟಿಶ್ಯೂ ಕೊಡ್ಲಿಲ್ವಾ?
ನಾನು ಹೆಂಡ್ತಿ ಮುಖದಲ್ಲಿ ಕಿಲ ಕಿಲ ಅಂತ ನಗು ನೋಡಿ. ಹಾ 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 ಎಷ್ಟು ದಿನ ಎಷ್ಟು ತಿಂಗಳಾಗಿತ್ತಮ್ಮ
ಎಷ್ಟೊಂದ್ ದಿನ ಆದ್ಮೇಲೆ, ತುಂಬಾ ದಿನ
ಮದುವೆ ಆದಮೇಲೆ first time D B C ತಿಂತಾ ಇರೋದು ಆ್ಯಕ್ಚುಲಿ.
ಆರು ತಿಂಗಳಾದ್ಮೇಲೆ
ಲವ್ ಕಮ್ಮಿ ತಿನ್ನೋ, ನಮಗೂ ಸ್ವಲ್ಪ ಉಳಿಸ್ತಾವ ಪೀಸ್. ಅಲ್ಲ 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 ಅಲ್ಲ, ನಿನ್ನ ಘಟ ನೋಡಿದ್ರೆ ಗೊತ್ತಾಗಲ್ಲ ನೋಡ, ಸುಳ್ಳು ಹೇಳ್ತೀಯಲ್ಲ.
ನಿನ್ಕಿನ್ ನಿನ್ಕಿನ್ ಜಾಸ್ತಿ ತಿಂತೀವ ನಾವು.
ಲಾಂಚ್ ಮಾಡ್ತಾ ಇರಾ?
ಮಂಜುಗೆಡ್ಡೆ
ಸ್ಪೂನ್ ಎಲ್ಲ ಹೋಗ.
ಅದಾಗಿದೆ.
ಅಬ್ಬಬ್ಬಬ್ಬಬ್ಬಬ್ಬ.
ಆ್ಯಂಡ್ ಇವರೆಲ್ಲರ ಜೊತೆ ಒಂದು ಹೊಸ ಎಂಟ್ರಿ.
ಇವಳೇ ನೋಡಿ ನನ್ನ ಬೆಸ್ಟ್ ಫ್ರೆಂಡ್.
ನನ್ನ ಬೆಸ್ಟ್ ಫ್ರೆಂಡು.
ಅಯ್ಯೋ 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 ಅಯ್ಯೋ, ಏನು ಕಚ್ಕ ತಿನ್ಕೊಬಿಡ್ತೀವಿ ನಿನ್ನ ಬೆಸ್ಟ್ ಫ್ರೆಂಡ್ನ.
ಏ ಇವರು ಗಗನ ಮೊದಲನೇ ಗಂಡ ಆಕ್ಚುಲಿ. ನಿಜವಾಗ್ಲೂ
ಇವ್ ಇವನು ಇವನು ಸಚಿನ್ ಮೊದಲನೇ ಹೆಂಡತಿ.
ಹ್ಞೂ, ಸಚಿನ್ ಮೊದಲೇ ಹೆಂಡತಿ ಇವರು. ಏಯ್,
ನನ್ನ ಹೆಂಡ್ತಿಗೆ ಇವತ್ತು ಸ್ವತಂತ್ರ ಸಿಕ್ಕಂಗಾಗಿದೆ. ಅವಳು ಎಷ್ಟು ಬೆಸ್ಟ್ ಫ್ರೆಂಡ್ ಜೊತೆ ಫುಲ್ಲು ಎರಡು ಅವರಿಂದ ವಾಕಿಂಗ್ ಮಾಡ್ತಾಳಮ್ಮ. ಕಾಲ್ಗಿಲ್ ಸಮದೊತ್ತದಮ್ಮ ಬೇಡ.
ಅದಕ್ಕೆ ಚಪ್ಪಲಿ ಚೇಂಜ್ ಮಾಡ್ಕೊಳೋದೆ, ಕ್ರಾಕ್ಸ್
ಏ ಏನ್ ಗಗನ, ಒಂದ್ ನಾಲ್ಕು ರೌಂಡ್ ಸಣ್ಣ ಆಗ್ಬಿಟ್ಟಿದ್ಯಾ?
ಯಪ್ಪ
ಇದರಲ್ಲಿ ಪರಮಾತ್ಮದಲ್ಲಿ ಏನೇ ಏನೇ ಬಸ್ಸಿನ ಚಪ್ಪಲಿ ತೆಗೆದು ಸೇಮ್ ಐತೆ.
ಇವು ಇವಳು ಗುಡ್ಡದಷ್ಟಿದ್ನ ಅವಳೆ.
ಮುಗಿಸ್ತ್ರ ಎಲ್ಲ ನನ್ನ ನನ್ನ ಬಗ್ಗೆ ಎಲ್ಲ ಹೇಳ್ದೆ, ಕಂಪ್ಲೇಂಟ್ ಹೇಳ್ದೆ ಅವಳಿಗೆ. ನಿಮ್ಮ ಲೇ ನನ್ನ ಗಂಡ ಹಿಡ್ಕೊಂಡು ನನ್ನ ಗಂಡ ಹಿಡ್ಕೊಂಡು ಹೊಡಿತೀನಿ ಕಣೆ ಅಂತ.
ಏನೇನು ಹೇಳ್ದೆ ಹೇಳು ನಿಜ. ಏ ನನ್ನ ಗಂಡ ಹಿಂಗೆ ಕಣೆ, ಹಂಗೆ ಮಾಡ್ತಾನೆ ಕಣೆ, ನನ್ನ ಗಂಡ ನನ್ನ ಗಂಡ ಹಿಂಗೆ ಮಾಡ್ತಾನೆ ಕಣೆ, ಹಂಗೆ ಮಾಡ್ತಾನೆ ಕಣೆ, ನಾಲ್ಕು ಜನ ಬೇರೆ ಬಂದ್ಬಿಡ್ತಾರೆ ಕಣೆ.
ನನ್ನ ಮಕ್ಕಳ ಮೇಲೆ ಬಂದ್ಬಿಡ್ತಾರೆ ಕಣೆ.
ಆಗ್ಬೇಕು ನಾನು ಅಂತ ಬೈದೆ.
ಬ್ಯಾಗ್ ತಗೊಬರೋ.
ಲೋ ಚಾನ್ಸ್ ಚಾನ್ಸ್ ಸಿಕ್ತು ಅಂತ ನಿಜ ಹೇಳ್ತಾ ಇರೋದು.
ನಾ ಒಳಗಲ್ಲ ನಾನ್ ನಾನೇ ಹೋಗ್ಲಿ.
ಮಾಡೋದು ನಾನು ಹೋಗಲ್ಲ, ನಾನು ಹೋಗಲ್ಲ. ಅವ್ ತಗೋ ಬ್ಯಾಗ್ ತಗೋ, ಆ ಮನೆ ಒಳಗೆ ಹೋಗಲ್ಲ, ತಗೋಬರೋ.
ಆನಂದ್ ಹೇಳಿ.
ಆ ಗೈಸ್ ಪಟ್ ಅಂತ ಕಟ್ ಮಾಡಿದ್ರೆ ನಾವೀಗ ಚಾಮುಂಡಿ ಬೆಟ್ಟದಲ್ಲಿ ಇದೀವಿ.
ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ.
ಏನ್ರೋ ಬೆಲ್ಲ ಮಾರ್ತಾ ಮಾರ್ತಾ ಇಲ್ಲಿಗೆ ಬಂದ್ಬಿಟ್ಟಿದ್ದೀರ ನೀವು ಬೆಲ್ಲ ಮಾರೋಕೆ?
ಎಂತಕ್ಕೆ ಏನ ನೀನು ಬರೀ ಬೆಲ್ಲ ಮಾರೋಳು, ಬೆಣ್ಣೆ ಮಾರೋಳು.
ಮೀಡಿಯಮ್ ಒಂದೇ ಅದ್ ನೋಡ್ಬಿಟ್ಟು ನೆಕ್ಸ್ಟ್
ಲೋ ಬುಡ ಹೋಗ್ಲಿ. ಇವಾಗ ನಾವು ವ್ಯೂ ಪಾಯಿಂಟ್ ಹತ್ರ ಇದೀವಿ. ಇಲ್ಲಿ ಜೋಳ ಆರ್ಡರ್ ಮಾಡಿದೀವಿ.
ಎಲ್ಲ ಮೀಡಿಯಂ ಎಲ್ಲ ಮೀಡಿಯಂ ಅಂತ ಎಲ್ಲ ನಿಂಗೆ ಲಾರ್ಜ್ ಹೇಳ,
ಲಾರ್ಜು ಮೀಡಿಯಮು ಏ ನಾನೇ ಫುಲ್ ಮೀಡಿಯಮ್ ಆಗ್ಬಿಟ್ಟಿದ್ದೀನಿ.
ಮೀಡಿಯಮ್ ಅಲ್ಲಿ ಅರ್ಜೆಂಟು.
ಏಯ್ ಲಾರ್ಜ್ ಹೇಳಲ್ಲ,
ಏ ಮೀಡಿಯಮ್ ಆಗ್ಬಿಟ್ಟಿದ್ದೀನಿ ಈಗ.
ಏಯ್ ಎಕ್ಸ್ಟ್ರಾ ಸ್ಮಾಲ್ ಕಣ ಈಗ.
ಎಕ್ಸ್ಟ್ರಾ ಲಾರ್ಜ್ ಹೇಳು.
ಎಕ್ಸ್ಟ್ರಾ ಸ್ಮಾಲ್ ಅಲ್ಲ, ಮೀಡಿಯಮ್ ಆಗ್ಬಿಟ್ಟಿದ್ದೀನಿ.
ಬೆಟ್ಟದಿಂದ ಕಟ್ ಮಾಡಿದ್ರೆ ಇವಾಗ ಪಟ್ ಅಂತ ವರ್ಲ್ಡ್ ಆಫ್ ಮೈಸೂರು ಪಾಕ್ ಬಂದಿದ್ದೀವಿ.
ಪಟ್ಟಂತ
ರಾರಾ ಎಲ್ಲಿ ಗಗನ ಸ್ವೀಟು ಅಂದ್ರೆ ಎಲ್ಲರೂ ಹೊಂಟೋದ್ಲ ನೋಡ್ರೋ. ಅಯ್ಯೋ ಅಲ್ಲಿ ನೋಡ್ರ ಅವಳನ್ನ, ಅಲ್ಲೋ ಅಲ್ಲಿ ನೋಡ ಅವಳನ್ನ.
ನಾಳೆ ಸಿಗ್ತಾರ ನೀವರೆಲ್ಲ?
ಹ್ಞೂ ತಿನ್ನೋದು ಅಂದ್ರೆ ಹೊಂಟೋಗ್ಬಿಡ್ತಾಳ ಕಣೆ ಅವಳು.
ಅಯ್ಯೋ ಅಯ್ಯೋ ಅಯ್ಯೋ, ಬಿಡ್ರಿ, ಜಾಗ ಬಿಡ್ರು. ಸ್ಯಾಂಪಲ್ ಕೊಡ್ತಾರೆ, ಅದ್ ನಿಸ್ಕೊಂಡು ಟೇಸ್ಟ್ ಮಾಡ್ತಾಳೆ. ಆಧಾರ್ ಕಾರ್ಡ್ ಇದ್ರೆ ಮಾತ್ರ ಕೊಡೋದು.
ಲೇಡೀಸ್.
ಏ ಗಾಯ್ಸ್, ನಮ್ ದಿನ ಈ ತರ ಇತ್ತು ಶಿವಕುಮಾರ್ ಮನೇಲಿ ಅಂಡ್ ಮೈಸೂರಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆ.
ರಗ್ಗಿಸ್ಕೊಂಡು ಬನ್ನಿ ಕಡೆ.
ಸೊ ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಈಗ ತಾನೇ ಮಾಡ್ತಾ ಇದೀವಿ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. Until then, love you guys, bye.
bye.